ಎಸ್, ಬಿಗ್ ಬಾಸ್ನಲ್ಲಿ ಆ್ಯಕ್ಚುಲಿ ಕೊನೆಯ ಟಾಸ್ಕು ಕೊನೆಯ ಟಾಸ್ಕು ಅಂತಂದರೆ ಫಿನಾಲೆಗೆ ಎಂಟ್ರಿ ಕೊಡುವಂಥ ಟಿಕೆಟನ್ನು ಪಡೀತಕ್ಕಂಥ ಕೊನೆಯ ಟಾಸ್ಕು ಇವತ್ತು ನಡೀತಾ ಇದೆ. ಅದು ತುಕಾಲಿಯವರ ಮೂಲಕ. ತುಕಾಲಿಯವರು ಇಬ್ಬರನ್ನು ಸೆಲೆಕ್ಟ್ ಮಾಡಬೇಕು. ವಿಚಿತ್ರ ಅಂದರೆ ಅವರು ಪ್ರತಾಪನ ಯಾವುದೇ ಕಾರಣಕ್ಕೂ ಸೆಲೆಕ್ಟ್ ಮಾಡಲ್ಲ, ನಿಮಗೆಲ್ಲರೂ ಕೂಡ ಚೆನ್ನಾಗಿ ಗೊತ್ತಿದೆ. ಯಾಕೆ ಅಂತಂದರೆ ಪ್ರತಾಪನ ಕಂಡ್ರೆ ಫಸ್ಟು ದಿನಗಳಿಂದನೂ ಕೂಡ ಇದುವರೆಗೂ ಕೂಡ ಆಗ್ತಾ ಇಲ್ಲ. ಎಲ್ಲೋದ್ರೂ ಕೂಡ ಪ್ರತಾಪನ ಬೈಯೋದು ಹಾಗೆ ಹೀಗೆ ಮಾಡ್ತಾರೆ. ಇವತ್ತು ಕೂಡ ನೀವು ನೋಡ್ಬೋದು, ಪ್ರತಾಪು ಪ್ರತಾಪ್ ಹೊರಗಡೆ ಇರಬೇಕಾದ್ರೆ ತುಕಾಲಿ ಮತ್ತು ವರ್ತೂರವ್ರು ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಪ್ರತಾಪ್ ಅವರ ಬಗ್ಗೆ ಮಾತಾಡ್ತಾರೆ ತುಕಾಲಿ ಅವರು. ಫಸ್ಟ್ ದಿನಗಳಿಂದ ಪೂಜೆನೇ ಮಾಡ್ತಿರ್ಲಿಲ್ಲ ಪ್ರತಾಪು, ಆದರೆ ಕೊನೆಯ ದಿನಗಳು ಬಂತಲ್ವ, ಇವಾಗ ಪೂಜೆ ಮಾಡೋದೇನು, ಅಡ್ಬೀಳೋದೇನು, ದೇವರಿಗೆ ದೇವರಿಗೆ ಆ ರೀತಿ ಪೂಜೆ ಮಾಡ್ತಾ ಇದ್ದಾನೆ, ಗೆಲ್ಬೇಕಲ್ವಾ ಫಿಫ್ಟಿ ಲ್ಯಾಕನ್ನು ಹಾಗೆ ಹೀಗೆ ಅಂತ ತುಕಾಲಿ ಆ್ಯಕ್ಚುಲಿ ರೇಗಿಸ್ತಾ ಇದ್ದ ವರ್ತೂರ ಹತ್ರ ಹೇಳ್ಕೊಂಡು. ಎಸ್, ಇವಾಗ ವಿಚಿತ್ರ ಅಂದರೆ ಈ ಕೊನೆಯ ಟಾಸ್ಕ್ಗಿಂತ ಹಿಂದಿನ ಟಾಸ್ಕನ್ನು ಗೆದ್ದಿರ್ತಕ್ಕಂಥದ್ದು ಪ್ರತಾಪ್ ಅವರು. ಪ್ರತಾಪ್ ಅವರಿಗೆ ಒಂದು ಅಧಿಕಾರ ಇರುತ್ತೆ, ಈಗಿನ ಟಾಸ್ಕ್ ಕೊನೆಯ ಟಾಸ್ಕಲ್ಲಿ ಒಬ್ಬರನ್ನು ತೆಗೆದಾಕ್ಬಿಟ್ಟು ಅವರು ಸೇರ್ಕೋಬಹುದು, ಆ ಒಂದು ಅಧಿಕಾರ ಬಿಗ್ ಬಾಸ್ ಕೊಟ್ಟೆ ಕೊಡ್ತಾರೆ. ಅದಕ್ಕೆ ಆ್ಯಕ್ಚುಲಿ ತುಕಾಲಿ ಯಾವ ಮಟ್ಟಿಗಿನ ತಲೆಯನ್ನು ಕೆಡಿಸ್ಕೊಂಡ ಅಂದರೆ, ಕೊನೆ ಟಾಸ್ಕ್ ನನಗೆ ಯಾಕಪ್ಪ ಕೊಟ್ಟೆ ಬಿಗ್ ಬಾಸ್, ಏನು ಮಾಡೋಕ್ಕಾಗ್ತಾ ಇಲ್ವಲ್ಲ ನಾನು ಅಂತ ಆ್ಯಕ್ಚುಲಿ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಉರ್ಕೊಂಡ ಇವತ್ತು ತುಕಾಲಿ. ಎಸ್, ಆದರೆ ಕೊನೆಗೆ ಏನಾಗಬೇಕು ಅದೆಲ್ಲವೂ ಅದೇ ಆಗುತ್ತೆ. ಇದ್ರ ಬಗ್ಗೆ ಆ್ಯಕ್ಚುಲಿ ನಿಮ್ಗೇನು ಅನಿಸುತ್ತೆ ತುಕಾಲಿ ಅವರ ಈ ಒಂದು ಮನಸ್ಥಿತಿ ಬಗ್ಗೆ? ಆ್ಯಕ್ಚುಲಿ ನಮ್ಮ ವರ್ತೂರವರು ಗೆಲ್ಲದೆ ಇರೋದಕ್ಕೂ ಕಾರಣನೂ ಕೂಡ ಇದೇ ತುಕಾಲಿ ಅವರಂತೆ. ಅದನ್ನು vinay ಅವರು ಕೂತ್ಕೊಂಡು ಹೇಳ್ತಾ ಇದ್ರು, ಒಂದೇ ತಟ್ಟೆಲಿ ಊಟ ಮಾಡಿ, ಎಸ್, ಆ ಸಾಂಗನ್ನು ಹೇಳಿ ತುಕಾಲಿಗೆ ಆ ಒಂದು ಮಾತನ್ನು ಹೇಳ್ತಾ ಇದ್ರು. ತುಕಾಲಿಯವರ ಈ ಎಲ್ಲ ತಂತ್ರದ ಬಗ್ಗೆ ಅಥವಾ ಈ ಒಂದು ಇವರ ಒಂದು ಮನಸ್ಥಿತಿಯ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಾಮೆಂಟ್ ಮಾಡಿ.